ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಈಗ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಚೊಂಬಿನ ಟ್ವೀಟ್ ವಾರ್ ಮುಂದುವರೆದಿದೆ. ಎಸ್, ಮೊದಲು ಕಾಂಗ್ರೆಸ್ ಬಿಜೆಪಿ ವಿರುದ್ಧ ಚೊಂಬಿನ ಒಂದು ಫೋಟೋವನ್ನ ಹಾಕಿ ಟ್ವೀಟ್ ಮಾಡಲಾಯಿತು. ತದನಂತರ ಕಾವೇರಿ ಖಾಲಿ ಮಾಡಿ ಚೊಂಬನ್ನ ಕೊಟ್ಟಿದ್ದೀರಿ ಅಂತ ಬಿಜೆಪಿ ಇದೀಗ ಆ ಟ್ವೀಟ್ಗೆ ತಿರುಗೇಟನ್ನ ಕೊಟ್ಟಿದೆ. ಎಸ್, ಮೊದಲು ಕಾಂಗ್ರೆಸ್ ಬಿಜೆಪಿ ಅಂದ್ರೆ ಕನ್ನಡಿಗರಿಗೆ ಚೊಂಬು ಅಂತ ಟ್ವೀಟ್ ಮಾಡ್ತು. ತದನಂತರ ಕಾವೇರಿ ಖಾಲಿ ಮಾಡಿ ಚೊಂಬನ್ನ ನೀಡಿದ್ದೀರಿ ಅಂತ ಬಿಜೆಪಿ ಕಾಂಗ್ರೆಸ್ ಟ್ವೀಟ್ಗೆ ತಿರುಗೇಟನ್ನ ಕೊಟ್ಟಿದೆ. ಹೀಗಾಗಿ ಈ ಬಾರಿ ಆ ಚೊಂಬು ವಾಪಸ್ ಕೊಡೋಣ ಅಂತ ಬಿಜೆಪಿ ಟ್ವೀಟ್ ಮಾಡಿದೆ. ಸಾಮಾಜಿಕ ಜಾಲತಾಣದಲ್ಲಿ ಸದ್ಯ ಸದ್ದು ಮಾಡ್ತಾ ಇರುವಂತಹ ಈ ಟ್ವೀಟ್ ವಾರ್ ಚೊಂಬಿನ ಟ್ವೀಟ್ ವಾರ್ ಅಂತಾನೆ ಹೇಳಬಹುದು. ಇದಕ್ಕೆ ರಾಜ್ಯ ಬಿಜೆಪಿ ಮತ್ತು ರಾಜ್ಯಾಧ್ಯಕ್ಷ ವಿಜಯೇಂದ್ರ ತಿರುಗೇಟನ್ನ ಕೊಟ್ಟಿದ್ದಾರೆ. ತಮಿಳುನಾಡಿಗೆ ನೀರು ಬಿಟ್ಟು ಕಾವೇರಿಯ ಮಡಿಲನ್ನ ಖಾಲಿ ಮಾಡಿ ನೀವು ಜನರಿಗೆ ಚೊಂಬನ್ನ ಕೊಟ್ಟಿದ್ದೀರಿ ಅಂತ ಹೇಳಿ ಇದೀಗ ಕಾಂಗ್ರೆಸ್ನ ಟ್ವೀಟ್ಗೆ ತಿರುಗೇಟನ್ನ ಕೊಟ್ಟಿದ್ದಾರೆ ಬಿಜೆಪಿ ನಾಯಕರು. ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಈ ಒಂದು ಚೊಂಬಿನ ಟ್ವೀಟ್ ಮಾರ್ ಟ್ವೀಟ್ ವಾರ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಸದ್ದು ಮಾಡ್ತಾ ಇದೆ. ಕಾಂಗ್ರೆಸ್ ಮೊದಲು ಟ್ವೀಟ್ ಮಾಡುತ್ತೆ, ಬಿಜೆಪಿ ಅಂದ್ರೆ ಕನ್ನಡಿಗರಿಗೆ ಚೊಂಬು ಅಂತ ಹೇಳಿ ಟ್ವೀಟ್ ಮಾಡುತ್ತೆ. ಇನ್ನು ಆ ಟ್ವೀಟ್ಗೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಬಿಜೆಪಿ, ಕಾವೇರಿ ಖಾಲಿ ಮಾಡಿ ಚೊಂಬನ್ನ ಕೊಟ್ಟಿದ್ದೀರಿ ಜನರಿಗೆ, ತಮಿಳುನಾಡಿಗೆ ನೀರು ಬಿಟ್ಟು ಕಾವೇರಿಯ ಮಡಿಲನ್ನ ಖಾಲಿ ಮಾಡಿ ನೀವು ಜನರಿಗೆ ಚೊಂಬನ್ನ ಕೊಟ್ಟಿದ್ದೀರಾ ಅಂತ ಹೇಳಿ ಇದೀಗ ಮರು ಟ್ವೀಟ್ ಮಾಡಿ ಕಾಂಗ್ರೆಸ್ಗೆ ತಿರುಗೇಟನ್ನ ಕೊಟ್ಟಿದೆ ಬಿಜೆಪಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.